Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು 92.5 ಇರುವಂತಹ ಬೆಳ್ಳಿಯ ಒಡವೆಗಳನ್ನು ತೋರಿಸ್ತೀನಿ. ಇವೆಲ್ಲವೂ ಕೂಡ 92.5 ಇರುವಂಥದ್ದು. ವಿತ್ ಪ್ರೈಸ್ ಕೂಡ ನಿಮಗೆ ಇಲ್ಲಿ ಮೆನ್ಷನ್ ಮಾಡ್ತೀನಿ. ಕಿವಿಯ ಓಲೆಗಳಾಗಿರ್ಬೋದು, ಲಾಂಗ್ ಹಾರ, ಮುತ್ತಿನ ಹಾರ, ಮಾಂಗಲ್ಯ ಚೈನು, ನೆಕ್ಲೆಸ್ಗಳು, ಹಾಗೆಯೇ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ಕೂಡ ತೋರಿಸ್ತೀನಿ. ಸೊ ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಆರ್ಡ್ರ್ ಮುಖಾಂತರ ಬುಕ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಹೋಗಿ ಶಾಪನ್ನ ವಿಸಿಟ್ ಮಾಡಿ ನಿಮಗೆ ಇಷ್ಟವಾದಂತಹ ಜ್ಯುವೆಲರಿಗಳನ್ನು ಪರ್ಚೇಸ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸೊ ಇನ್ನೊಂದು ವಿಚಾರವನ್ನು ಹೇಳ್ತೀನಿ, ಇಲ್ಲಿ ನಿಮಗೆ ಮುಂಚಿತವಾಗಿ ನಾನು ತಿಳಿಸ್ಕೊಡ್ತೀನಿ. ನೀವು ಆರ್ಡ್ರ್ ಕೊಟ್ಟು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು, ಅಥವಾ ನಿಮಗೆ ಅಲ್ಲಿ ಇರುವಂತಹ ರೆಡಿಮೇಡ್ ಯಾವ್ದಾದ್ರು ಜ್ಯುವೆಲರಿಗಳು ಇಷ್ಟ ಆದರೆ ಪರ್ಚೇಸ್ ಕೂಡ ಮಾಡ್ಬೋದು. ಇಲ್ಲಿ ಪ್ರತಿಯೊಂದು ಜ್ಯುವೆಲರಿಗಳು ಸಿಗತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಇದೆಲ್ಲವೂ ಕೂಡ 92.5 ಎಲ್ಲ ಸಿಲ್ವರ್ ಜ್ಯುವೆಲರಿಗಳು. ಕೆಲವರು ಕೇಳ್ತೀರಾ, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿನ, ಆರ್ಟಿಫಿಷಿಯಲ್ ಜ್ಯುವೆಲರಿನ, ಕಲರ್ ಹೋಗುತ್ತಾ ಅಂತ. ಯಾವುದೂ ಇಲ್ಲ, ಇದು ಪ್ಯೂರ್ 92.5 ಇರುವಂಥ ಸಿಲ್ವರ್ ಜ್ಯುವೆಲರಿಗಳು. ಇದು ಯಾವುದೂ ಕೂಡ ಕಲರ್ ಶೇಡ್ ಆಗಲ್ಲ, ರೆಗ್ಯುಲರ್ ಆಗಿ ಕೂಡ ಯೂಸ್ ಮಾಡ್ಬೋದು, ಸೇಮ್ ಚಿನ್ನದ ಹಾಗೆ ಕಾಣುತ್ತೆ ಸ್ನೇಹಿತರೆ. ಇವತ್ತು ನಾನು ಮೊದಲನೇದಾಗಿ ತೋರಿಸ್ತಾ ಇರುವಂಥದ್ದು ಸಿಲ್ವರ್ ಫ್ಯಾಷನ್ ಅಂತ ಹೇಳ್ಬಿಟ್ಟು, ಇದು ಮಲ್ಲೇಶ್ವರಮಲ್ಲಿ ಬರುತ್ತೆ ಈ ಜ್ಯುವೆಲರಿ ಶಾಪು. ಸೊ ನೆಕ್ಲೆಸನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ 92.5 ಇರುವಂತಹ ಒಂದು ನೆಕ್ಲೆಸ್ಸು, ತುಂಬ ಚೆನ್ನಾಗಿದೆ. ಇವ್ರ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳು ಕೂಡ ಇದೆ. ಸೊ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೂ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡ್ಬೋದು ಎಷ್ಟು ಗ್ರ್ಯಾಂಡ್ ಆಗಿದೆ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ ಲಾಂಗ್ ಹಾರ, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ, ಹಾಗೆಯೇ ಚಿಕ್ಕ ಚಿಕ್ಕದಾಗಿರುವಂಥ ಬೀಡ್ಸ್ಗಳು ಇದೆ. ನೋಡ್ತಾ ಇರ್ಬೋದು, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಹಾಗೆಯೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಎಕ್ಸ್ಪೆಷಲಿ ಇದನ್ನು ಸ್ಯಾರಿ ಮೇಲೆ ವೇರ್ ಮಾಡಿದ್ರಂತೂ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲ ಏಜಿನವರು ಕೂಡ ವೇರ್ ಮಾಡ್ಬೋದು. ಈಗೇನು ಮದುವೆ ಸೀಸನ್ ತುಂಬಾ ಇರೋದ್ರಿಂದ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರಾ, ಸೊ ನಮಗೆ ಗೋಲ್ಡ್ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ, 1 ಗ್ರಾಮಿಗೆ 8,000 ಇದೆ, ಸೊ ಈಗ ಆರ್ಟಿಫಿಷಿಯಲ್ ತೊಗೊಂಡ್ರೆ ಗೊತ್ತಾಗತ್ತೆ, ಈ ಥರ ಗೋಲ್ಡ್ ಜ್ಯುವೆಲರಿಗಳನ್ನೇ ತೊಗೋಬೇಕು ಅನ್ನೋರು ಡೆಫಿನೆಟ್ಲಿ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ ಲಾಂಗ್ ಹಾರನೇ. ಇದರ ಪ್ರೈಸ್ ಬಂದ್ಬಿಟ್ಟು 15,500 ರೂಪಾಯಿ. ಇದು ಕೂಡ 92.5 ಇರುವಂತಹ ಸಿಲ್ವರ್ ಜ್ಯುವೆಲರಿನೇ. ಈ ಜ್ಯುವೆಲರಿ ಶಾಪ್ ಬಂದ್ಬಿಟ್ಟು ಮಹದೇವ್ ಜ್ಯುವೆಲರಿ ಅಂತ ಹೇಳ್ಬಿಟ್ಟು, ಇದು ನಿಮ್ಗೆ ಗೊತ್ತಿರುತ್ತೆ, ದಾಬಸ್ಪೇಟೆ ಅಂದರೆ ತುಮಕೂರು ಹತ್ರ ಬರುತ್ತೆ ಇದು, ದಾಬಸ್ಪೇಟೆ ಅಂತ ಹೇಳ್ಬಿಟ್ಟು ಅಲ್ಲಿ ಸಿಗುವಂತಹ ಶಾಪ್ ಇದು. ಯಾರು ತುಮಕೂರವ್ರು ಇದ್ದರೆ ತೊಗೋಬೋದು, ಅಥವಾ ಡೈರೆಕ್ಟಾಗಿ ನೀವೇನಾದ್ರು ತುಮಕೂರಿಗೆ ಹೋಗು ಕೂಡ ಪರ್ಚೇಸ್ನ ಮಾಡ್ಬೋದು ಈ ಜ್ಯುವೆಲರಿಯನ್ನು. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪೂರ್ತಿ ಸೆಟ್ ಕೂಡ ಇದೆ. ಹಾಗೆ ನಿಮಗೆ ಲಾಂಗ್ ಹಾರ ವಿತ್ ನೆಕ್ಲೆಸ್ ಅಥವಾ ಸಪ್ರೇಟ್ ಸಪ್ರೇಟ್ ಆಗಬೇಕು ಅಂದರೆ ಅದು ಕೂಡ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಏನಾದ್ರು ಲಾಂಗ್ ಹಾರ ಬೇಕು ಅಂದರೆ 14,500 ರೂಪಾಯಿ ಆಗುತ್ತೆ, ಅಥವಾ ನಿಮಗೆ ನೆಕ್ಲೆಸ್ ಬೇಕು ಅಂದರೆ 8,000 ಆಗುತ್ತೆ. ಟೋಟಲ್ ಆಗಿ 22,500 ರೂಪಾಯಿ. ಇದು ಕೂಡ ಮಹಾದೇವ್ ಜ್ಯುವೆಲರ್ಸ್ ಅಂತ ದಾವಸ್ಪೇಟೆಯಲ್ಲಿ ಇರುವಂಥದ್ದು. ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ ಸ್ನೇಹಿತರೆ, ಪ್ರತಿದಿನಕ್ಕೂ ಸಿಲ್ವರ್ ರೇಟು ಹಾಗೆ gold jewellery rate day by day changes ಆಗ್ತಾ ಇರುತ್ತೆ. ನಾನಿಲ್ಲಿ ಎಕ್ಸಾಕ್ಟಾಗಿ ಇದೇ ಪ್ರೈಸನ್ನೇ ಹೇಳ್ತೀನಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಿಮ್ಗೆ ಅಲ್ಲಿ ಗ್ರಾಮು ಹಾಗೆ ವೇಸ್ಟೇಜು ಕೂಲಿ ಎಲ್ಲ ಚೆಕ್ ಮಾಡಿ ಅವ್ರು ಕೊಡುವಂಥದ್ದು. ಅಲ್ಲಿ ವೇರಿಯೇಷನ್ ಆಗ್ಬೋದು. ನಿಮಗೆ ಪ್ರತಿದಿನ ಏನು ಸಿಲ್ವರ್ ರೇಟ್ ಇರುತ್ತೆ ಆ ರೇಟ್ ಪ್ರಕಾರ ಅವರು ನಿಮಗೆ ಸಿಲ್ವರನ್ನು ಅಥವಾ ಗೋಲ್ಡನ್ನು ಕೊಡುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ ಸಿಲ್ವರ್ ಜ್ಯುವೆಲರಿಯಲ್ಲಿ ಇರುವಂಥ, ಇದು ಮಲ್ಲೇಶ್ವರಮಲ್ಲಿ ಶಾಪಲ್ಲಿ ಇರುವಂಥದ್ದು. ಇದು ನೆಕ್ಲೆಸ್ಸು ವಿತ್ ಇಯರಿಂಗ್ಸು ನೋಡಿ, ತುಂಬ ಚೆನ್ನಾಗಿದೆ, ಹಾಗೆಯೇ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಸ್ನೇಹಿತರೆ, ಇದೇ ಜ್ಯುವೆಲರಿನ ನೀವು ಪರ್ಚೇಸ್ ಮಾಡಬೇಕು ಅಂತಿಲ್ಲ, ಅಥವಾ ನಿಮಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಯಿತು ಅಥವಾ ನಿಮ್ಮ ಹತ್ರ ಇರುವಂಥ ಗೋಲ್ಡ್ ಜ್ಯುವೆಲರಿಗಳನ್ನು ನೀವು ಆಲ್ರೆಡಿ ಈಗ ಕಳ್ಕೊಂಡು ಬಿಟ್ಟಿದ್ದೀರಾ ಅಥವಾ ಬ್ಯಾಂಕಲ್ಲಿ ಇಟ್ಟಿದ್ದೀರಾ ಅಂದರೆ ಈ ಥರ ಜ್ಯುವೆಲರಿಗಳನ್ನು ನೀವು 92.5 ನೀವು ಮಾಡಿಸ್ಕೋಬೋದು. ಸೇಮ್ ಚಿನ್ನದ ರೀತಿ ಕಾಣುತ್ತೆ, ಏನೂ ಡಿಫ್ರೆನ್ಸ್ ಇಲ್ಲ, ಯಾವುದೇ ರೀತಿಯಾಗಿ ನಿಮಗೆ ಡೌಟ್ ಕೂಡ ಬರಲ್ಲ. ಅಷ್ಟು ಗ್ರ್ಯಾಂಡಾಗಿರುವಂಥ ಲುಕ್ಕನ್ನು ಕೊಡುತ್ತೆ. ಮದುವೆ ಫಂಕ್ಷನ್ಗಳಿಗಂತೂ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಮದುವೆ ಫಂಕ್ಷನ್ಗಳು ತುಂಬ ಗ್ರ್ಯಾಂಡಾಗಿ ಎಲ್ಲ ಕಡೆಯಲ್ಲೂ ಜೋರಾಗಿ ನಡೆಯುತ್ತಿರೋದ್ರಿಂದ ಸೊ ಈಗ ಗೋಲ್ಡ್ ರೇಟ್ ಅಂತೂ ತುಂಬ ಹೆವಿ ಇದೆ, ಅದು ಹೇಳೋದೇ ಬೇಡ, 8,000 ಆಗಿಬಿಟ್ಟಿದೆ. ಸೊ ನಮಗೆ ತುಂಬ ಕಷ್ಟ ಆಗುತ್ತೆ. ಗೋಲ್ಡ್ ತೊಗೊಂಡವ್ರು ಡೆಫಿನೆಟ್ಲಿ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಜ್ಯುವೆಲರಿಯನ್ನು ನೋಡ್ಬೋದು ಸ್ನೇಹಿತರೆ. ಸೊ ಇದು ಕಾಸಿನಲ್ಲಿ ಬಂದಿರುವಂತಹ ಒಂದು ನೆಕ್ಲೆಸ್ ಥರ, ಹಾಗೆ ಲಾಂಗ್ ಹಾರ. ನಿಮಗೆ ನೆಕ್ಲೆಸಲ್ಲಿ ಬೇಕು ಅಂದರೆ ನೆಕ್ಲೆಸಲ್ಲೂ ಕೂಡ ಅವೈಲೇಬಲ್ ಇದೆ, ಲಾಂಗ್ ಹಾರ ಬೇಕು ಅಂದರೆ ಲಾಂಗ್ ಹಾರ ಇದೆ. ಸೊ ನಿಮಗೆ ನೆಕ್ಲೆಸ್ ಇಷ್ಟ ಆದರೆ ನೆಕ್ಲೆಸ್ನ ತೊಗೋಬೋದು. ನೋಡಿ, ಇದು ಪೂರ್ತಿಯಾಗಿ ಕಾಸು, ಹಾಗೆ ಮಧ್ಯೆ ಮಧ್ಯದಲ್ಲಿ ಒಂದೊಂದು ರೆಡ್ ಕಲರ್ ಸ್ಟೋನಲ್ಲಿ ಬಂದಿದೆ ಲಾಂಗ್ ಹಾರ. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಕೊಂಡಾಗ ವೇರ್ ಮಾಡಿದಾಗ ಕೂಡ ಅಷ್ಟೇ ಹೆವಿ ಲುಕ್ಕನ್ನು ಕೊಡುತ್ತೆ. ಸೊ ನಿಮ್ಮಲ್ಲಿ ಯಾರಿಗಾದರೂ ಇಷ್ಟ ಆದರೆ ಡೆಫಿನೆಟ್ಲಿ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಗುಂಡಿನ ಮಣಿಹಾರ. ಈ ಗುಂಡಿನ ಮಣಿಹಾರವನ್ನು ನೋಡ್ಬೋದು. ಈಗ ತುಂಬ ಟ್ರೆಂಡ್ಲಿಯಲ್ಲಿರುವಂಥ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಆದರೆ ಈಗ ಒಂದು ಟೈಮಲ್ಲಿ ಇದು ತುಂಬ ಫ್ಯಾಷನ್ ಇತ್ತು, ಬಟ್ ಈಗಲೂ ಕೂಡ ಇದೆ. ಒಂದು ರೇಷ್ಮೆ ಸೀರೆನೋ ಅಥವಾ ಸಿಂಪಲ್ ಆಗಿರುವಂಥದ್ದು ಈ ಥರದ್ದು ಒಂದು ಲಾಂಗ್ ಹಾರ ಹಾಕ್ಬಿಟ್ರೆ ಗುಂಡಿನ ಮಣಿಹಾರ ತುಂಬ ಕವರ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು ಕಿವಿಯ ಓಲೆ. ತುಂಬ ಜನ ಕೇಳ್ತಾ ಇದ್ರಿ ಕಿವಿ ಓಲೆ ತೋರಿಸಿ ಮೇಡಮ್. ಈಗ ಕಿವಿ ಓಲೆಯನ್ನು ಮಾಡ್ಸೋಕೆ ಹೋದರೆ ಒಂದು 5-6 ಗ್ರಾಮ್, 7-8 ಗ್ರಾಮ್, ಒಂದು 10-20 ಗ್ರಾಮ್, 30 ಗ್ರಾಮಲ್ಲೂ ಮಾಡಿಸೋರು ಕೂಡ ಇದ್ದಾರೆ. ಸೊ ಈ ಥರ ನಿಮ್ಮ ಒಂದು ಕಿವಿ ಓಲೆಯನ್ನು ಮಾಡಿಸಿದ್ರೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಪ್ಯಾಟ್ರನ್ ಸಹ ನೀವು ಅಬ್ಸರ್ವ್ ಮಾಡ್ಬೋದು, ಸೇಮ್ ಚಿನ್ನದ ಡಿಸೈನೆಲ್ಲ ಇದೆ, ತುಂಬ ಹೆವಿ ಇದೆ, ಖಂಡಿತ ತಗೊಳ್ಳಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಸೊ ಕಿವಿಯ ಓಲೆ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಸೊ ಇಲ್ಲಿ ನಿಮಗೆ ಮಧ್ಯದಲ್ಲಿ ಪೂರ್ತಿಯಾಗಿ ಗೋಲ್ಡ್ ಬಂದು ಸುತ್ತದಲ್ಲಿ ಹವಳ ಬರುತ್ತೆ. ನಿಮ್ಗೆ ಹವಳ ಇಷ್ಟ ಇಲ್ಲ ಅಂದರೆ ಗೋಲ್ಡ್ ಇಟ್ಸ್ಕೋಬೋದು, ಅಥವಾ ಬೇರೆ ಸ್ಟೋನ್ ಇಷ್ಟ ಅಂದರೆ ಬೇರೆ ಕಲರ್ ಸ್ಟೋನ್ ಕೂಡ ಅವೈಲೇಬಲ್ ಇರುತ್ತೆ. ತುಂಬ ಚೆನ್ನಾಗಿದೆ. ಸೊ ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಕಿವಿಯ ಜುಮ್ಕ. ನೋಡಿ, ಇದೆ ಅದೇ ಥರ ತೋರಿಸಿದ್ನಲ್ಲ, ಅದರಲ್ಲೇ ಸ್ವಲ್ಪ ಡಿಫ್ರೆಂಟ್ ಚೇಂಜ್ ಬಂದಿರುವಂಥ ಒಂದು ಜುಮ್ಕ ಇದು.
ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ, ಹಾಗೆಯೇ ಕಲೆಕ್ಷನ್ ಕೂಡ ಚೆನ್ನಾಗಿದೆ. ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರುವಂಥ ಪ್ರತಿಯೊಂದು ಜ್ಯುವೆಲರಿಗಳು ಕೂಡ 92 ಪಾಯಿಂಟ್ ತೋರಿಸುವಂಥ ಜ್ಯುವೆಲರಿಗಳು ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಇರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ವಾಟ್ಸಪ್ ಮುಖಾಂತರನೋ ಅಥವಾ ಡೈರೆಕ್ಟಾಗಿ ಹೋಗಿ ಶಾಪ್ನ ವಿಸಿಟ್ ಮಾಡ್ಬೋದು. ಇಲ್ಲಿ ನಾನು ನಿಮಗೆ ಎರಡು ಶಾಪ್ನ ತೋರಿಸಿದ್ದೀನಿ. ಒಂದು ದಾಬಾಸ್ಪೇಟಲ್ಲಿರೋದು, ಅಂದರೆ ಯಾರು ತುಮಕೂರು ನಿಯರ್ ಇದ್ದರೆ ಅಲ್ಲಿ ಪರ್ಚೇಸ್ ಮಾಡಿ, ಅಥವಾ ಇಲ್ಲಿಂದನೇ ಆ ಕಡೆ ಹೋಗೋರು ಯಾರು ತುಂಬ ಜನ ಊರಿಗೆ ಅಥವಾ ಸುಮ್ಮನೆ ಟ್ರಾವೆಲಿಂಗ್ ಮಾಡೋಕ್ಕೆ ಹೋಗೋರಿದ್ರೆ ಅಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ಅಥವಾ ಈಗ ನಾನು ತೋರಿಸ್ತಾ ಇರುವಂಥದ್ದು ಸಿಲ್ವರ್ ಫ್ಯಾಷನ್ ಅಂತ, ಇದು ಬಂದುಬಿಟ್ಟು ಮಲ್ಲೇಶ್ವರಮಲ್ಲಿದೆ. ಅದು ಕೂಡ ತುಂಬ ಚೆನ್ನಾಗಿದೆ, ಕಲೆಕ್ಷನ್ಗಳು ಕೂಡ ಹೆಚ್ಚಿದೆ, ಅಲ್ಲಿ ಪರ್ಚೇಸ್ ಮಾಡ್ಬೋದು. ಈಗ ನಾನು ತೋರಿಸ್ತಾ ಇರುವಂಥದ್ದು ಇದು ಮಾಂಗಲ್ಯ ಚೈನು. ಇದು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಮಾಂಗಲ್ಯ ಚೈನ್ ಬರುತ್ತಲ್ಲ, ಆ ಟೈಪಿಂದು. ಇದ್ರ ಬೆಲೆ ಬಂದ್ಬಿಟ್ಟು 1100 ರೂಪಾಯಿ ಆಗುತ್ತೆ. ಇದು ಯಾವುದೇ ರೀತಿ ಸಿಲ್ವರ್ ಅಲ್ಲ. ನಿಮ್ಗೆ ಸಿಲ್ವರ್ ಬೇಕು ಅಂದರೆ ಸಿಲ್ವರಲ್ಲೂ ಕೂಡ ಅವೈಲೇಬಲ್ ಇದೆ, ಬಟ್ ನಾನು ತೋರಿಸ್ತಾ ಇರೋದು ಸಿಲ್ವರ್ ಅಲ್ಲ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ನೋಡ್ಬೋದು, ತುಂಬ ಚೆನ್ನಾಗಿದೆ. ಒಂದು ಎಳೆಯಲ್ಲಿ ಬರುವಂಥ ಹವಳ ವಿತ್ ನಿಮಗೆ ಹವಳದ ಪೆಂಡೆಂಟಲ್ಲೇ ಬರುತ್ತೆ. ತುಂಬ ಗ್ರ್ಯಾಂಡಾಗಿದೆ. ಹಾಗೆ ನೋಡಲಿಕ್ಕೂ ಕೂಡ ಹೆವಿ ಲುಕ್ಕನ್ನು ಕೊಡುತ್ತೆ. ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಎಕ್ಸ್ಪೆಷಲಿ ಇದನ್ನು ಒಂದು ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಎಲ್ಲ ಏಜಿನವರು ಕೂಡ ಇದನ್ನು ವೇರ್ ಮಾಡ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ನಾನು ನಿಮಗೆ ತೋರಿಸ್ತಾ ಇರುವಂಥ ಬ್ಯಾಂಗಲ್ಸ್ ಬಂದುಬಿಟ್ಟು ಹವಳದ ಬ್ಯಾಂಗಲ್ಸ್. ಇದು ಕೂಡ ಬೆಳ್ಳಿಯ ಬ್ಯಾಂಗಲ್ಸು, 92.5 ಮಾಡಿರುವಂಥ ಸಿಲ್ವರ್ ಜ್ಯುವೆಲರಿ ತುಂಬ ಚೆನ್ನಾಗಿದೆ. ಈಗ ನೀವು ನೋಡ್ಬೋದು, ಇದನ್ನು ಸಿಂಗಲ್ ಸಿಂಗಲ್ ಹಾಗೆ ವೇರ್ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ, ಅಥವಾ ನೀವು ಗಾಜಿನ ಬಳೆಯ ಜೊತೆ ಮಿಕ್ಸ್ ಮಾಡಿ ಹಾಕೊಂಡ್ರು ಕೂಡ ಚೆನ್ನಾಗಿ ಕಾಣುತ್ತೆ, ಡ್ರೆಸ್ಗಳ ಜೊತೆಗೆ, ಸ್ಯಾರಿಗಳ ಜೊತೆಗೆ. ಸೊ ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡಿಯಾಗಿರುವಂತಹ ಒಂದು ಜ್ಯುವೆಲರಿ ಅಂತಲೇ ಹೇಳ್ಬೋದು ಈ ಬ್ಯಾಂಗಲ್ಸು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂತಹ ಮುತ್ತಿನ ಹಾರ. ಸೊ ಈಗ ನೋಡ್ಬೋದು, ಚಿನ್ನದ ರೇಟ್ ಅಂತೂ ತುಂಬಾ ಜಾಸ್ತಿ ಇದೆ. ಸೊ 8150 ರೂಪಾಯಿ ಇದೆ. ಸೊ ಡೇ ಬೈ ಡೇ ಒಂದು 50 ರುಪೀಸ್ ಹಾಗೆ 30 ರುಪೀಸ್ ಥರ ವೇರಿಯೇಷನ್ ಆಗ್ತಾನೆ ಇರುತ್ತೆ. ಜಾಸ್ತಿ ಆಗ್ಬೋದು, ಕಮ್ಮಿ ಆಗ್ಬೋದು, ಬಟ್ ಗೋಲ್ಡ್ ರೇಟ್ ಅಂತೂ ತುಂಬಾ ಹೆವಿ ಇದೆ ಅಂತಲೇ ಹೇಳ್ಬೋದು. ಈ ಜ್ಯುವೆಲರಿ ಕೂಡ ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು ಸ್ನೇಹಿತರೆ, ಎಷ್ಟು ಗ್ರ್ಯಾಂಡ್ ಆಗಿದೆ. ಇದೆಲ್ಲ ಜ್ಯುವೆಲರಿಗಳು ಕೂಡ 92.5 ಇರುವಂಥದ್ದು. ನಿಮಗೇನಾದರೂ ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಕೂಡ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಸೊ ಫಾಲೋ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಈ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಹಕಾರ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.